ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Bajra flour ಅಥವಾ ಸಜ್ಜೆ ರೊಟ್ಟಿ ಮಾರ್ನಿಂಗ್ ಟಿಫನ್ಗೆ ಮಾಡೋದಕ್ಕೆ ಅಂತ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡು, ಉಪ್ಪನ್ನು ಸೇರಿಸ್ಕೊಂಡು, ಅದಕ್ಕೆ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಬಾರ್ದು. ನೀರು ಹಾಕ್ದಿರ ಎಲ್ಲನೂ ಮೊದಲು ಒಂದು ಸಲ ಮಿಕ್ಸ್ ಮಾಡಿಕೊಂಡು, ಈರುಳ್ಳಿಲಿ ಸ್ವಲ್ಪ ನೀರಿರುತ್ತೆ, ಅದೇ ಅದಕ್ಕೆ ಅಡ್ಜಸ್ಟ್ ಆಗುತ್ತೆ. ಆನಂತರ ನೀರು ಬೇಕಾದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ರೊಟ್ಟಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಈಗ ಸ್ಟವನ್ನು ಹತ್ತಿಸಿದ್ದಾನೆ ಹಾಗೇನೇ ತಣ್ಣಗಿರೋ ಹೆಂಚು ಮೇಲೆ ರೊಟ್ಟಿನ ತಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಜಾಸ್ತಿ ಹಾಕಿದಷ್ಟು ತುಂಬ ರುಚಿ ಜಾಸ್ತಿ ತಟ್ಟೆ ರೊಟ್ಟಿಗೆ. ತಟ್ಟೆ ಆದ ನಂತರ ಸುತ್ತಲೂ ಸ್ವಲ್ಪ ಎಣ್ಣೆನ ಹಾಕಿ ನಂತರ ಇದನ್ನು ಒಂದು ಪ್ಲೇಟಿಂದ ಮುಚ್ಚಿ ಬೇಯಿಸಬೇಕು. ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಗೂ ತಿನ್ಬೋದು, ಯಾಕಂದರೆ ಈರುಳ್ಳಿ ಎಲ್ಲ ಹಾಕಿರ್ತೀವಿ, ಚೆನ್ನಾಗಿರುತ್ತೆ. ಅಥವಾ ಮೊಸರು ಜೊತೆ ತಿನ್ಬೋದು, ಯಾವ್ದಾದ್ರು ಪಲ್ಯ ಅಥವಾ ಗೊಜ್ಜು, ಟೊಮೆಟೊ ಗೊಜ್ಜು ಈ ಥರದ್ರಲ್ಲೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಬೇಯ್ತಾ ಇದೆ. ಒಂದು ದೊಡ್ಡ ಪ್ಲೇಟ್ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಈಗ ಒಂದು ಸೈಡು ಬೆಂದಿದೆ. ಇದನ್ನು ತಿರುವಾಕಿ ಇನ್ನೊಂದು ಸೈಡನ್ನು ಬೇಯಿಸ್ಕೋಬೇಕು. ಆದಷ್ಟು ಮೀಡಿಯಮ್ ಉರಿಲಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಇನ್ನೊಂದು ಸೈಡು ಬೆಂದಿಲ್ಲ, ಸ್ವಲ್ಪ ಕಟ್ಟಾಯಿತು. ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ತಿರುವಾಕಿ ನಂತರ ಅದನ್ನು ತೆಗೆದಿಟ್ಕೊಂಡು, ಇದು ಎರಡನೇ ರೊಟ್ಟಿ ತಟ್ಟಿರೋದು. ಇದು ಒಂದು ಹದವಾಗಿ ಬೆಂದಿದೆ. ಯಾವಾಗಲೂ ಅಷ್ಟೇ ಫಸ್ಟ್ ರೊಟ್ಟಿ ಚಪಾತಿ ಎಲ್ಲನೂ ಅಷ್ಟೊಂದು ಕರೆಕ್ಟಾಗಿ ಬರೋದಿಲ್ಲ. ಎರಡನೇದರಿಂದ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದನ್ನು ಮಗಚಾಕಿ ಸುತ್ತಲೂ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೋಬೇಕು. ಬೇಯ್ತಾ ಇದೆ. ಒಂದು ಸೈಡ್ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಈಗ ನೋಡಿ ರೊಟ್ಟಿ ಎಷ್ಟು ಚೆನ್ನಾಗಿ ಹದವಾಗಿ ಎಲ್ಲ ಕಡೆಯೂ ಬೆಂದಿದೆ. ಸೈಡಲ್ಲೆಲ್ಲ ಬೇಯಿಸ್ಕೋಬೇಕು. ಇದನ್ನು ನಾನು ಕ್ಯಾರೆಟು ಮತ್ತು ನೆಲವರೆಕಾಯಿ ಪಲ್ಯ ಜೊತೆಗೆ ತಿಂತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ತುಪ್ಪದ ಜೊತೆಗೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.